ಕಾರ್ಯಕ್ರಮದಲ್ಲಿ ನಮ್ಮ ಶ್ರೀನಿವಾಸನ್ ಅವರು.
ಪಟ್ಟಣದ ತಾಲೂಕು ಪಂಚಾಯಿತಿ ಸಭಾಂಗಣದಲ್ಲಿ ರಾಷ್ಟ್ರೀಯ ಹಬ್ಬಗಳ ಆಚರಣಾ ಸಮಿತಿ ವತಿಯಿಂದ ಏರ್ಪಡಿಸಲಾಗಿದ್ದ ಕನಕ ಜಯಂತಿ ಕಾರ್ಯಕ್ರಮದ ಉದ್ಘಾಟನೆ ಮಾಡಿ ಮಾತನಾಡಿದ ಅವರು, ತಮ್ಮ ದಾಸಪದಗಳ ಮೂಲಕ ಸಮಾಜದ ಅಂಕುಡೊಂಕುಗಳನ್ನು ಎತ್ತಿ ಹಿಡಿದ, ಶತಮಾನಗಳ ಹಿಂದೆಯೇ ಜಾತಿ ತಾರತಮ್ಯಗಳ ವಿರುದ್ಧ ಹೋರಾಡಿದ ಭಕ್ತಿ ಪಂಥದ ಮುಖ್ಯ ಹರಿದಾಸರಾಗಿದ್ದ ದಾಸರಲ್ಲಿ ಶ್ರೇಷ್ಠ ದಾಸರಾಗಿದ್ದಂತಹ ಕನಕದಾಸರು ಅಂಥ ಮಹನೀಯರ ಜಯಂತಿ ಆಚರಿಸುತ್ತಿರುವುದು ನಮ್ಮ ಭಾಗ್ಯ. ಅವರಿಗೆ ನನ್ನ ಭಕ್ತಿಪೂರ್ವಕ ನಮನಗಳನ್ನು ಸಲ್ಲಿಸ್ತೇನೆ. ನವಸಮಾಜ ನಿರ್ಮಾಣ ಮಾಡಲು ಕನಕದಾಸರ ಚಿಂತನೆ, ತತ್ವ ಮತ್ತು ಅವರ ಆದರ್ಶಗಳನ್ನು ಇಂದಿನ ಯುವಕರು ಬದುಕಿನಲ್ಲಿ ಅಳವಡಿಸಿಕೊಳ್ಳಬೇಕು ಹಾಗೂ ಅವರ ಸಾಹಿತ್ಯದ ಬಗ್ಗೆ ಅಧ್ಯಯನ ಹಾಗೂ ಸಂಶೋಧನೆಗಳನ್ನು ನಡೆಸುವ ಅಗತ್ಯ ಇದೆ ಅಂದರು.
ದಾಸ ಗೀತೆಗಳನ್ನು ಹಾಡಿ ಜನರಿಗೆ ತಿಳುವಳಿಕೆ ನೀಡಿದಂಥ ಮಹಾನುಭಾವ ಭಗವಂತ ಇದ್ದಂಗೆ. 1500 ಸುಮಾರು ಹೆಚ್ಚು ಕಮ್ಮಿ 316 ಒಂದು ವಚನಗಳನ್ನು ಬರೀತಾರೆ. ಕರ್ನಾಟಕ ಸಂಗೀತದಲ್ಲಿ ಅವ್ರನ್ನು ಅಶ್ವಿನಿ ದೇವರು ಅಂತ ಇದ್ರು. ಅಂತ ಒಬ್ಬ ಮಹಾನುಭಾವ ಕನಕದಾಸರು. ಅವ್ರು ಮಾಡ್ತಾ ಇದ್ರು ಇಷ್ಟೇ, ಹಳ್ಳಿ ಹಳ್ಳಿಗೆ ಹೋಗ್ತಾ ಇದ್ರು. ಎಲ್ಲಿ ಜನ ಇದ್ದಾರೆ, ಎಲ್ಲಿ ಬಡವಂತರಿದ್ದಾರೆ, ಎಲ್ಲಿ ಜ್ಞಾನ ಇದ್ದವರು ಇರ್ತಾರೆ, ಅವ್ರ ಜೊತೆ ಹೋಗಿ ಸಮಾಜಮುಖಿ ಕಾರ್ಯಕ್ರಮ ಪಾಲ್ಗೊಳ್ಳೋ ತರ ಮಾಡ್ತಾ ಇದ್ರು. ಅವರು ಒಂದು ಬೇಸರ ಆಗುತ್ತೆ. ಅವ್ರು ಏನ್ ಹೇಳಿದ್ರು, ಕುಲ ಕುಲ ಅಂತ ಹೊಡೆದಾಡ್ಕೊಂಡು ಯಾಕೆ ಸಾಯ್ತೀರಾ ಅಂತ ಕೇಳಿದ್ರು ಅವರು. ಆದ್ರೆ ನಮ್ಮ ಸರ್ಕಾರ ಒಂದು ಒಳ್ಳೆ ಸದುದ್ದೇಶ ಇಟ್ಟುಕೊಂಡು ಇಂಥ ಮಹಾನುಭಾವರು ಗೌರವ ಸಲ್ಲಿಸುವಂತ ಕಾರ್ಯಕ್ರಮದ ಫಲವಾಗಿ ಇವತ್ತು ಇಂಥ ಮಹಾನುಭಾವರ ಜಯಂತಿಗಳನ್ನು ಆಚರಣೆ ಮಾಡಲಿಕ್ಕೆ ಸರ್ಕಾರ ಆದೇಶ ನೀಡಿತು. ಜಾಸ್ತಿ ನನಗೆ ಗೊತ್ತಿರೋ ಮಟ್ಟ ದಾಸರಲ್ಲಿ ಅತಿ ಹೆಚ್ಚು ಈ ಜಾತಿ ಬಗ್ಗೆ, ಕುಲಗಳ ಬಗ್ಗೆ ಮಾತನಾಡಿದ್ದು ನಮ್ಮ ಕನಕದಾಸ. ಆದ್ರೆ ನಾವೇನ್ ಮಾಡ್ತಾ ಇದ್ದೀವಿ ಈಗ ಅಂದ್ರೆ, ಇನ್ನ ಜಾಸ್ತಿ ನಮ್ಮ ಸರ್ಕಾರ ಮಾಡಿದ್ದು ಒಂದು ಉದ್ದೇಶಕ್ಕಾದ್ರೆ ನಾವು ಮತ್ತೊಂದು ಉದ್ದೇಶಕ್ಕೆ ಬಳಸ್ಕೊಳ್ತಾ ಇದ್ದೀವಿ. ಈಗ ಏನಾಗ್ತಾ ಇದೆ, ಜಾತಿ ನೋಡಿ, ಇಲ್ಲಿ ಕುರುಬರು ಬಿಟ್ಟು ಬೇರೆಯವರು ಒಬ್ಬರು ಬಂದಿಲ್ಲ ನಾಗರಿಗೆ. ಈ ಜಯಂತಿ ಮಾಡಿದ ಜಾತಿ ಹೇಳಿ ಅಂತ ಕನಕದಾಸ ಅಂದ್ರೆ ನಾವು ಕುಲ ಕುಲ ಹೊಡೆದಾಡ್ಕೊಳ್ತಾ ಇದ್ವಿ. ಆ ಪರಿಸ್ಥಿತಿ ನಿರ್ಮಾಣ.
ಈ ಸಂದರ್ಭದಲ್ಲಿ ತಹಶೀಲ್ದಾರ್ ಮನೀಷಾ ಮಹೇಶ್ ಪತ್ರಿ, ಸರ್ಕಾರಿ ನೌಕರರ ಸಂಘದ ಅಧ್ಯಕ್ಷ ಆರ್ ಹನುಮಂತರೆಡ್ಡಿ, ಕ್ಷೇತ್ರ ಶಿಕ್ಷಣಾಧಿಕಾರಿ ವೆಂಕಟೇಶಪ್ಪ, ತಾಲೂಕು ಆಡಳಿತ ವೈದ್ಯಾಧಿಕಾರಿ ಡಾಕ್ಟರ್ ಟಿ ಸತ್ಯನಾರಾಯಣ ರೆಡ್ಡಿ, ಸಮಾಜ ಕಲ್ಯಾಣ ಇಲಾಖೆ ವ್ಯವಸ್ಥಾಪಕ ನಾಗರಾಜ್, ಹಿಂದುಳಿದ ವರ್ಗಗಳ ಕಲ್ಯಾಣ ಇಲಾಖೆ ಶಿವಪ್ಪ, ಬೆಸ್ಕಾಂ ಇಲಾಖೆ ಸಹಾಯಕ ಇಂಜಿನಿಯರ್ ಸೋಮಶೇಖರ್, ತಾಲೂಕು ದೈಹಿಕ ಶಿಕ್ಷಕ ರಂಗನಾಥ್, ಪಶು ಇಲಾಖೆ ಕೃಷ್ಣಮೂರ್ತಿ, ಕಂದಾಯ ನಿರೀಕ್ಷಕ ಪ್ರಶಾಂತ್, ಕುರುಬರ ಸಮುದಾಯದ ಕ್ಷೇಮಾಭಿವೃದ್ಧಿ ಸಂಘದ ಅಧ್ಯಕ್ಷ ಶ್ರೀನಾಥ್, ಮುಖಂಡರಾದ ವಿವಿ ಶ್ರೀನಿ ಹೋಟೆಲ್ ಮಾಲೀಕ ವಡ್ಡೋಲಪಲ್ಲಿ ಶ್ರೀನಿವಾಸ್, ಮುಖಂಡರಾದ ಸುಧಾಕರ್, ನಾರಾಯಣ ಸೇರಿದಂತೆ ಅನೇಕ ಗಣ್ಯರು ಹಾಜರಿದ್ದರು.
Subbu Bagepalli, Royals Kannada.